Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಆಲ್ರೆಡಿ ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ. ಹೌದು ಫ್ರೆಂಡ್ಸ್, ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರಲ್ವ? ತಮ್ಮನೆಲ್ಲ ನೋಡಿದ್ಮೇಲೆ ಅರ್ಧ ವಿಷಯ ಗೊತ್ತಾಗಿರುತ್ತೆ, ಅಂದರೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯದ ಬಗ್ಗೆ ನಾನು ಇವತ್ತು ಟಿಪ್ಸ್ನ ತಂದಿದ್ದೀನಿ ಅಂತ. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ನಾವು ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸೇರ್ತಾರೆ. ಅದು ಮೇನಾಗಿ ಈ ಧನುರ್ಮಾಸದಲ್ಲಿ, ಈ ಧನುರ್ಮಾಸದ ದಿನ ಶುಕ್ರವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಆಗಿರ್ಬೋದು, ಭಾನುವಾರ ಆಗಿರ್ಬೋದು, ಗುರುವಾರ ಆಗಿರ್ಬೋದು, ಈ ದಿನಗಳಲ್ಲಿ ನಾವು ಈ ಒಂದು ಪರಿಹಾರನ ಮನೇಲಿ ಮಾಡ್ಕೊಳ್ಳೋದ್ರಿಂದ ನಾವು ಕೋಟ್ಯಾಧೀಶ್ವರರಾಗ್ಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಈ ಒಂದು ಪರಿಹಾರ ಅಂದರೆ ಇದು ಒಂದು ಮೇನು ತುಂಬ ತುಂಬಾ ಒಂದು ಅದ್ಭುತವಾದಂತಹ ರಿಸಲ್ಟ್ ಕೊಡುವಂಥದ್ದು ಇದು. ಹಾಗಾಗಿ ಈ ಒಂದು ರೆಮಿಡಿನ ನಾನು ಯಾವ ರೀತಿ ಮಾಡೋದು ಅಂತ ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತೀನಿ. ಹಾಗಾದರೆ ಈ ರೆಮಿಡಿಯಿಂದ ನಮಗೆ ಯಾವ್ಯಾವ ಸಮಸ್ಯೆಗಳು ಫಸ್ಟು ಬಗೆಹರಿಯುತ್ತೆ, ನಂತರ ಯಾವ್ಯಾವ ಒಂದು ನಮಗೆ ಈ ಟಿಪ್ಸ್ನ ಅಂದರೆ ಈ ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ನಮಗೆ ಯಾವ್ಯಾವ ರೀತಿಯಲ್ಲಿ ಒಳ್ಳೆಯದಾಗುತ್ತೆ ಅನ್ನೋದನ್ನು ಸಹ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಈ ರೆಮಿಡಿನ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಇಂದು ಮಂಗಳವಾರ, ಅಂದರೆ ಧನುರ್ಮಾಸದ ಮಂಗಳವಾರದ ದಿನ ನೀವು ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ನೀವು ನೋಡ್ಬೋದು ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಧನುರ್ಮಾಸದ ಪೂಜೆ ತುಂಬ ತುಂಬ ಶಕ್ತಿಯುತವಾದಂತಹ ಒಂದು ಪೂಜೆ ಅಂತಲೇ ನಾವು ಹೇಳ್ಬೋದು. ಜೊತೆಗೆ ಈ ಧನುರ್ಮಾಸದ ಇವತ್ತೊಂದು ದಿನ ಅಂದರೆ ಮಂಗಳವಾರ ದಿನವೂ ಸಹ ತುಂಬ ಶಕ್ತಿಯುತವಾದಂಥ ದಿನ ಇವತ್ತು ಅಂತಲೇ ನಾವು ಹೇಳ್ಬೋದು. ಆದಷ್ಟು ನೀವು ಬೆಳಿಗ್ಗೆ ಆಗಿರ್ಬೋದು, ಇಲ್ಲ ಸಾಯಂಕಾಲ ಆಗಿರ್ಬೋದು, ಇದು ಇವತ್ತನ್ನು ಈ ಒಂದು ಪರಿಹಾರನ ನೀವು ಸಾಯಂಕಾಲ ಟೈಮು ಸಹ ನೀವು ಮಾಡ್ಕೋಬೋದು, ಬೆಳಗ್ಗೆ ಟೈಮು ಸಹ ನೀವು ಮಾಡ್ಕೋಬೋದು. ಇದನ್ನ ಮಾಡ್ಕೊಳ್ಳೋದ್ರಿಂದ ದೈಹಿಕವಾಗಿ, ಮಾನಸಿಕವಾಗಿ, ನಿಮ್ಮ ಮನೆಯಲ್ಲಿ ಒಂದು ಕೌಟುಂಬಿಕವಾಗಿ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಇದ್ದರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೂ ಹೇಳ್ಬೋದು. ಈ ಧನುರ್ಮಾಸದ ಈ ಮಂಗಳವಾರದಿಂದ ನೀವು ಈ ಒಂದು ಅಂದರೆ ಈ ಪರಿಹಾರನ ನೀವು ಅಂದರೆ ಈ ರಹಸ್ಯ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಶಿವ ಮತ್ತು ವಿಷ್ಣುವಿನ ಪಾತ್ರಕ್ಕೆ ಗುರಿಯಾಗ್ತೀರ. ಅವರ ಅನುಗ್ರಹ ನಿಮ್ಮ ಮೇಲೆ ಸದಾ ಇರುತ್ತೆ, ನಿಮ್ಮ ಕುಟುಂಬದ ಮೇಲೆ ಸದಾ ಇರುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಈ ಒಂದು ಪರಿಹಾರ ನಾವು ಮಾಡ್ಕೊಳ್ಳೋದ್ರಿಂದ ಯಾವ್ಯಾವ ಸಂಕಷ್ಟಗಳು ನಮಗೆ ಬಗೆಹರಿಯುತ್ತೆ ಅಂತ ನೀವು ಕೇಳೋದಾದರೆ, ಹಾಂ ಫ್ರೆಂಡ್ಸ್, ದೈಹಿಕವಾಗಿ, ಮಾನಸಿಕವಾಗಿ, ವ್ಯವಹಾರಿಕವಾಗಿ, ಕೌಟುಂಬಿಕವಾಗಿ ನೀವು ನಿಮ್ಮ ವೃತ್ತಿ ಜೀವನದಲ್ಲಿ ಯಾವ್ದಾದ್ರು ಒಂದು ಸಮಸ್ಯೆ ನಿಮಗೆ ಕಾಡ್ತಾ ಇದ್ದರೆ, ಮತ್ತು ದಟ್ಟ ದರಿದ್ರತೆ ಅನ್ನೋದಾಗಿರ್ಬೋದು, ಕಷ್ಟದ ಮೇಲೆ ಕಷ್ಟಗಳಾಗ್ತಾಯಿದೆ ಮನೆಯಲ್ಲಿ ಅನ್ನೋದಾಗಿರ್ಬೋದು, ಮತ್ತು ನಿಮಗೆ ಯಾವುದಾದರೂ ಒಂದು ಹಣಕ್ಕೆ ಕೈ ಹಾಕಿದರೆ ಅದು ಎಲ್ಲ ಅಡೆತಡೆ ಆಗ್ತಾ ಇರ್ಬೋದಾಗಿರ್ಬೋದು, ಗ್ರಹದೋಷ ಆಗಿರ್ಬೋದು, ಕೆಲವೊಂದು ಹಲವಾರು ದೋಷಗಳಿಂದ ಕಷ್ಟದ ಮೇಲೆ ಕಷ್ಟ ಬಂದು ನರಳ್ತಾ ಇರ್ತಾರಲ್ವ, ಇಂಥ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಒಂದು ತುಂಬ ತುಂಬಾ ಒಂದು ಅದ್ಭುತವಾದಂಥ ರಿಸಲ್ಟ್ ನಾವು ಕಾಣ್ಬೋದು ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಅದು ಅಲ್ಲದೆ ಮೇಯ್ನಾಗಿ ಈಗ ಧನುರ್ಮಾಸದ ಪೂಜೆ ನಡೀತಾ ಇದೆ ಅಲ್ವಾ? ಈ ಒಂದು ತಿಂಗಳು ಧನುರ್ಮಾಸದ ಪೂಜೆಯಲ್ಲಿ ನೀವು ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಭಾನುವಾರ, ಗುರುವಾರ ಆಗಿರ್ಬೋದು, ಯಾವತ್ತು ಅಂದರೆ ಈ ಧನುರ್ಮಾಸದ ಒಂದು ತಿಂಗಳು ನೀವು ಯಾವತ್ತು ದಿನನಾದರೂ ಬೇಕಾದರೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಮಾಡ್ಬೋದು, ಇಲ್ಲ ಸಾಯಂಕಾಲ ಗೋಧೂಳಿ ಸಮಯದಲ್ಲಾದರೂ ನೀವು ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ಬದಲಾವಣೆಗಳು, ಸಾಕಷ್ಟು ನೀವು ಒಂದು ಒಳ್ಳೆಯ ರಿಸಲ್ಟೇ ನೀವು ನೋಡ್ಬೋದು ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಆ ರೆಮಿಡಿ ಯಾವುದು ಅಂತ ನೀವು ಕೇಳೋದಾದರೆ, ಹಾಂ ಫ್ರೆಂಡ್ಸ್, ನೋಡಿ ನಾನಿಲ್ಲಿ ನಿಮಗೆ ಒಂದು ಅರಿಶಿನ ಕಲರ್ದ ಬಣ್ಣ ಅರಿಶಿನ ಕಲರಿನ ಬಣ್ಣದ ಬಟ್ಟೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಆದಷ್ಟು ಈ ಒಂದು ರೆಮಿಡಿ ಮಾಡ್ಕೊಳ್ಳೋಕ್ಕೆ ನಾವು ಅರಿಶಿನ ಕಲರ್ ಬಟ್ಟೆನ ತೆಗೆದುಕೊಳ್ಬೇಕಾಗುತ್ತೆ. ಅಕಸ್ಮಾತ್ ನಮ್ಮ ಮನೇಲಿ ಅರಿಶಿನ ಕಲರ್ ಬಟ್ಟೆ ಇಲ್ಲ ಅಂತ ಹೇಳಿದ್ರೆ ನೀವು ಒಂದು ಬಿಳಿ ಬಣ್ಣದ ಬಟ್ಟೆನ ತೆಗೆದುಕೊಂಡು ಅದಕ್ಕೆ ನೀವು ಅರಿಶಿನವನ್ನು ಲೇಪನ ಮಾಡಿಕೊಂಡು ಒಣಗಿಸಿ ನಂತರ ನೀವು ಅದನ್ನ ಯೂಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಇರುವಂತಹ ಒಂದು ಅರಿಶಿನ ಕಲರ್ ಬಟ್ಟೆನ ತೆಗೆದುಕೊಂಡು ನೀವು ನಂತರ ಇದಕ್ಕೆ ನೀವು ಒಂದು ಎರಡು ಅಷ್ಟು, ಒಂದು ಎರಡು ಮೂರು ಆಗಿರ್ಬೋದು, ಒಂದು ಪಚ್ಚೆ ಕರ್ಪೂರನ ನೀವು ತಗೋಬೇಕಾಗುತ್ತೆ. ತೆಗೆದುಕೊಂಡು ಒಂದು ಈ ಬಟ್ಟೆ ಮೇಲೆ ಇಟ್ಕೊಂಡು ನಂತರ ಇದಕ್ಕೆ ನೀವು ಏನು ಮಾಡಬೇಕಾಗುತ್ತೆ ಅಂತಂದರೆ, ಶ್ರೀಗಂಧ ಅಂತ ಸಿಗುತ್ತೆ. ಅಂದರೆ ಇದು ನಿಮಗೆ ಗದ್ದಿಗೆ ಅಂಗಡಿಗಳೆಲ್ಲ ಶ್ರೀಗಂಧ ಸಿಗುತ್ತೆ. ಅದು ಶ್ರೀಗಂಧ ನಮ್ಮ ದೇವತೆಗಳಿಗೆ ತುಂಬ ತುಂಬಾ ಪ್ರಿಯವಾದಂತಹ ಒಂದು ವಸ್ತು ಅಂತಲೂ ನಾವು ಹೇಳ್ಬೋದು. ಮತ್ತು ಈ ಅರಿಶಿಣದ ಬಟ್ಟೆಯಲ್ಲಿ ನಾವು, ಅಂದರೆ ಅರಿಶಿಣದ ಬಟ್ಟೆಯಲ್ಲಿ ನಾವು ಪಚ್ಚೆ ಕರ್ಪೂರನ ನಾವು ಇಟ್ಟಿರ್ತೀವಲ್ವ, ಈ ಪಚ್ಚೆ ಕರ್ಪೂರನೂ ಸಹ ದೈವಾನುಶಕ್ತಿಯಾದಂಥದ್ದು ಅಂತ, ಸಾರಿ, ದೈವಾನುಶಕ್ತಿಯಾದಂಥ ಒಂದು ವಸ್ತು ಅಂತಲೂ ನಾವು ಹೇಳ್ಬೋದು ಪಚ್ಚೆ ಕರ್ಪೂರನ. ಹಾಗಾಗಿ ಮತ್ತು ಈ ಒಂದು ಎಲ್ಲೋ ಬಣ್ಣದ ಬಟ್ಟೆ, ಅಂದರೆ ಅರಿಶಿನ ಬಣ್ಣದ ಬಟ್ಟೆನೂ ಸಹ ದೇವತೆಗಳಿಗೆ ತುಂಬ ಪ್ರಿಯವಾದಂತಹ ಒಂದು ಬಟ್ಟೆ ಅಂತಲೂ ಸಹ ನಾವು ಹೇಳ್ಬೋದು. ಶ್ರೀಗಂಧದಿಂದ ನಾವು ದೇವತೆಗಳಿಗೆ ನಾವು ಹಣೆಗೆ ನಾವು ಏನು ಮಾಡ್ತೀವಿ ಹೇಳಿ, ಗಂಧನ ಹಾಕ್ತೀವಲ್ವ. ಗಂಧನ ಹಾಕ್ಕೊಳ್ಳೋದ್ರಿಂದ ನಮ್ಮ ಒಂದು ಪೂಜೆ ಪುರಸ್ಕಾರ ಅವ್ರಿಗೆ ಇಷ್ಟ ಆಗುತ್ತೆ ಅನ್ನೋ ರೀತಿಯಲ್ಲಿ ಅದು ಇರುತ್ತೆ. ಹಾಗಾಗಿ ನಾವು ಈಗ ದೇವಸ್ಥಾನಗಳಿಗೆಲ್ಲ ಹೋದರೆ ನಾವು ಗಂಧ ಏನಕ್ಕೆ ಹಾಕ್ತಾರೆ ಹೇಳಿ? ನಮಗೆ ನಮ್ಮ ಆ ದೇವರ ಒಂದು ಅನುಗ್ರಹ ನಮಗೆ ಸಿಗಲಿ ಅನ್ನೋದಕ್ಕೋಸ್ಕರ ಗಂಧನ ನಮಗೆ ಹಾಕ್ತಾರೆ ಅಲ್ವಾ. ಹಾಗಾಗಿ ಪಚ್ಚೆ ಕರ್ಪೂರ ಆಗಿರ್ಬೋದು, ಈ ಅರಿಶಿನ ಬಣ್ಣದ ಬಟ್ಟೆ ಆಗಿರ್ಬೋದು, ಮತ್ತು ಗಂಧ ಆಗಿರ್ಬೋದು, ದೇವತೆಗಳಿಗೆ ತುಂಬ ತುಂಬಾ ಪ್ರಿಯವಾದಂತಹ ಒಂದು ವಸ್ತು ಅಂತ ನಾವು ಹೇಳ್ಬೋದು. ನೋಡಿ, ಈ ರೀತಿಯಾದಂಥ ಒಂದು ಹಳದಿ ಬಣ್ಣದ ಬಟ್ಟೆನ ತೆಗೆದುಕೊಳ್ಳಿ ಮತ್ತು ಇದಕ್ಕೆ ನೀವು ಒಂದು 3-4, ಅಂದರೆ ಎಷ್ಟಾಗುತ್ತೆ ಅಷ್ಟು, ಒಂದು 2ರಿಂದ ಜಾಸ್ತಿ ಪಚ್ಚೆ ಕರ್ಪೂರನ ಹಾಕ್ಕೊಳ್ಳಿ. ನೆಕ್ಸ್ಟು ಗಂಧ, ಅಂದರೆ ಶ್ರೀಗಂಧದಿಂದ ನೀವು ಶ್ರೀಗಂಧ ಇರುತ್ತಲ್ವ, ಅದನ್ನ ಪೌಡರ್ ಮಾಡಿಕೊಂಡು ನೀವು ಇದಕ್ಕೆ ಹಾಕೋಬೇಕಾಯ್ತು. ಹಾಕ್ಕೊಂಡು ಇದರಿಂದ ಒಂದು ಗಂಟನ್ನು ಮಾಡಿಕೊಂಡು ನೀವು ನಿಮ್ಮ ಮನೆಯ ಮೇನ್ ಡೋರಲ್ಲಿ, ಅಂದರೆ ಇದನ್ನು ನೀವು ಧನುರ್ಮಾಸದ ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಭಾನುವಾರ, ಗುರುವಾರ ಆಗಿರ್ಬೋದು, ಈ ಒಂದು ದಿನಗಳಲ್ಲಿ ನೀವು ದೇವ್ರ ಮುಂದೆ ಇಟ್ಟು ಆದಷ್ಟು ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡೋದ್ರಿಂದ ತುಂಬ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವತೆಗಳು ಸಂಚಾರ ಮಾಡ್ತಾ ಇರ್ತಾರೆ. ಅದು ಈ ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತ ದೇವಾನು ದೇವತೆಗಳು ಸಂಚಾರ ಮಾಡ್ತಾ ಇರ್ತಾರೆ. ಮತ್ತು ನಮ್ಮ ಎಲ್ಲ ಸಾಕಷ್ಟು ಜನರು ಧನುರ್ಮಾಸ ಪೂಜೆನ ಮಾಡ್ತಾ ಇರ್ತೀವಲ್ವ ನಾವು, ಹಾಗಾಗಿ ಆ ಟೈಮಲ್ಲಾಗಿರ್ಬೋದು, ಅಕಸ್ಮಾತ್ ಆ ಟೈಮಲ್ಲಿ ಮಾಡೋಕ್ಕಾಗಲ್ಲ ಅಂತಂದ್ರೂ ಸಹ ನೀವು ಇದನ್ನು ಗೋಧೂಳಿಯ ಸಮಯದಲ್ಲೂ ಸಹ, ಅಂದರೆ 6:30ರಿಂದ 8 ಗಂಟೆಯ ಒಳಗೂ ಸಹ ಈ ಒಂದು ಗಂಟೆ ನೀವು ಮಾಡಿಕೊಂಡು ನೀವು ದೇವರ ಮನೆ ಮುಂದೆ, ಅಂದರೆ ಲಕ್ಷ್ಮಿ ಮತ್ತು ಸತ್ಯನಾರಾಯಣ ಫೋಟೋದ ಮುಂದೆ ಈ ಒಂದು ಗಂಟನ್ನ ಮಾಡಿ ಇಟ್ಕೊಂಡು ನೀವು ಪೂಜೆ ಮಾಡಿ ಅದನ್ನು ತಂದು ನೀವು ನಿಮ್ಮ ಮನೆಯ ಮೇನ್ ಡೋರ್ ಇದೆಯಲ್ವಾ, ನಿಮ್ಮ ಮನೆಯ ಮೇನ್ ಡೋರ್ ಹತ್ರ ನೀವು ಅಂದರೆ ಮನೆಯ ಮೇನ್ ಡೋರ್ಗೆ ನೀವು ಇದನ್ನ ಕಟ್ಟಬೇಕಾಗುತ್ತೆ. ಈ ಗಂಟನ್ನ ಕಟ್ಟೋದ್ರಿಂದ ನಿಮಗೆ ತುಂಬ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ಯಾರ ಮನೆಯಲ್ಲಿ ಪ್ರತಿ ಶನಿವಾರ ಪಚ್ಚೆ ಕರ್ಪೂರದಿಂದ ನಾವು ಮನೆಯಲ್ಲೆಲ್ಲ ಪೂಜೆ ಮಾಡಿ ಪಚ್ಚೆ ಕರ್ಪೂರದಿಂದ ವಿಷ್ಣುವಿಗೆ ಮತ್ತು ಲಕ್ಷ್ಮೀ ಮಾತೆಗೆ ಕರ್ಪೂರದಿಂದ ನಾವು ಪೂಜೆ ಮಾಡ್ತಾರೋ ಆ ಮನೆಯಲ್ಲಿ ಯಾವುದೇ ಒಂದು ಸಮಸ್ಯೆನೂ ಇಲ್ಲದೇ ಒಂದು ನೆಮ್ಮದಿಯಾದಂಥ ಒಂದು ಜೀವನನ ಮಾಡೋಕ್ಕೆ ತುಂಬ ತುಂಬಾ ಒಳ್ಳೆಯದಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ತುಂಬಾ ಹೆಲ್ಪ್ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಯಾವುದು ಅಂದರೆ ಪಚ್ಚೆ ಕರ್ಪೂರದ ಒಂದು ಸ್ಮೆಲ್ಲು ವಿಷ್ಣುವಿಗೆ ತುಂಬ ತುಂಬ ಪ್ರಿಯವಾದದ್ದು. ಹಾಗಾಗಿ ಯಾರ ಮನೆಯಲ್ಲಿ ಪ್ರತಿ ಶನಿವಾರ ಪಚ್ಚೆ ಕರ್ಪೂರದಿಂದ ಆರತಿ ಮಾಡಿ ಪೂಜೆ ಮಾಡ್ತಾರೋ ಅವ್ರ ಮನೆಯಲ್ಲಿ ಒಂದು ಸುಖ ಸೌಭಾಗ್ಯನೇ ಅವ್ರಿಗೆ ಒದಗುತ್ತೆ, ಹಣದ ಕೊರತೆ ಅನ್ನೋದೇ ಬರಲ್ಲ. ಮತ್ತು ಒಂದು ನೆಮ್ಮದಿಯಾದಂತಹ ಸುಖವಾದಂತಹ ಒಂದು ಜೀವನನ ಮಾಡೋಕ್ಕೆ ಅವ್ರಿಗೆ ತುಂಬಾ ಒಳ್ಳೆಯ ತುಂಬಾ ಒಂದು ಅವಕಾಶ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಒಂದು ಅನುಗ್ರಹ ಅವರ ಮನೆ ಮೇಲೆ ಸಿಕ್ಕಿ ಅವ್ರ ಮನೇಲಿ ಯಾವ ಒಂದು ಕೇಡು ಸಹ ಆಗದೇನೆ, ಕೆಡುಕು ಆಗದೇನೆ, ಯಾವ ಒಂದು ದುಷ್ಟಶಕ್ತಿಗಳು ಮನೆ ಹತ್ರ ಸುಳಿದೇನೆ, ಯಾವ ಒಂದು ಸಕಲ ಕಷ್ಟಗಳು ಸಹ ಅವ್ರ ಹತ್ರ ಸುಳಿದೇನೆ ಅವರ ಮನೆ ದಿನದಿಂದ ದಿನಕ್ಕೆ ಏಳಿಗೆ ಆಗುತ್ತೆ, ಹಣದ ಅಭಿವೃದ್ಧಿ ಆಗುತ್ತೆ, ಹಲವಾರು ಮೂಲೆಗಳಿಂದ ಹಣ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ಈ ಗಂಟನ್ನ ಅಂದರೆ ಈಗ ನಾನು ಹೇಳಿದಂತಹ ಹಳದಿ ಬಣ್ಣದ ಗಂಟನ್ನ ನೀವು ಬಾಗಿಲಿಗೆ ಕಟ್ಟೋದ್ರಿಂದ ನಮ್ಮ ಮನೆಯ ಮೇಲೆ ಯಾವುದೇ ಒಂದು ನೆಗೆಟಿವ್ ಸಹ ಬರದೇ ಇರಲು ಇದು ಈ ಗಂಟು ತಡೆಯುತ್ತೆ ಅಂತ ನಾವು ಹೇಳ್ಬೋದು. ಮತ್ತು ಈ ಗಂಟನ್ನ ನಾವು ಕಟ್ಟೋದ್ರಿಂದ ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಒಂದು ಪಾತ್ರಕ್ಕೆ ನಾವು ಗುರಿಯಾಗಿ ಅವರ ಅನುಗ್ರಹ ನಮಗೆ ಸಿಗುತ್ತೆ. ಮತ್ತು ಯಾವುದೇ ಒಂದು ಏನೇ ಮಾಡ್ತಾಯಿದ್ರೂ ಸಹ, ಯಾವುದೇ ಒಂದು ಕೆಲಸ ಕಾರ್ಯದಲ್ಲೂ ಸಹ ನಮಗೆ ಅಡೆತಡೆ ಆಗದೆ ನಮ್ಮ ಒಂದು ಜೀವನದಲ್ಲಿ, ನಮ್ಮ ಒಂದು ಮನೆಯಲ್ಲಿ ಒಂದು ಎಲ್ಲದರಲ್ಲೂ ಏಳಿಗೆ ಅನ್ನೋದು ಹಲವಾರು ಮೂಲಗಳಿಂದ ಹಣ ಬರುವಂಥದ್ದಾಗಿರ್ಬೋದು.
ಹಾಂ ಫ್ರೆಂಡ್ಸ್, ಈ ಗಂಟನ್ನ ನಾವು ಮನೆ ಬಾಗಿಲಿಗೆ ಕಟ್ಕೊಳ್ಳೋದ್ರಿಂದ ತುಂಬ ತುಂಬಾ ಒಳ್ಳೆಯದಾಗುತ್ತೆ ಅಂತ ನಾವು ಹೇಳ್ಬೋದು ಫ್ರೆಂಡ್ಸ್. ಯಾಕೆಂದರೆ ಇದು ರಹಸ್ಯ ಶಾಸ್ತ್ರದಲ್ಲಿ ಬಂದಿರುವಂತಹ ಒಂದು ಒಳ್ಳೆಯ ರೆಮಿಡಿ ಅಂತಲೂ ನಾವು ಹೇಳೋದು. ಧನುರ್ಮಾಸದ ಪೂಜೆಯ ಒಂದು ರೆಮಿಡಿ ಅಂತಲೂ ಸಹ ನಾವು ಹೇಳ್ಬೋದು. ಇದನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಕುಟುಂಬದ ಮೇಲೆ ವಿಷ್ಣುವಿನ ಅನುಗ್ರಹ ಬೀಳುತ್ತೆ, ಮತ್ತು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಒಂದು ಅನುಗ್ರಹ ಬೀಳೋದ್ರ ಜೊತೆಗೆ ನಮ್ಮ ಆಸೆಗಳು, ನಮ್ಮ ಇಚ್ಛೆಗಳು, ನಾವು ಯಾವುದೇ ಕೇಳಿಕೊಂಡ್ರು ಅದೆಲ್ಲವೂ ಸಂಪೂರ್ಣವಾಗಿ ನೆರವೇರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವಾ, ಈ ಒಂದು ಗಂಟನ್ನ ನಾವು ಮನೆ ಬಾಗಿಲಿಗೆ ಕಟ್ಕೊಂಡು ನಾವು ಪೂಜೆ ಮಾಡ್ಕೊಂಡು ಬರೋದ್ರಿಂದ ಸಾಕಷ್ಟು ಹಣನ ನಾವು ನೋಡ್ಬೋದು, ಹಲವಾರು ಮೂಲಗಳಿಂದ ಹಣ ಬರುತ್ತೆ ಅಂತಲೂ ನಾವು ಹೇಳ್ಬೋದು. ಹಾಗಾದರೆ ನಾನಂತೂ ಇದನ್ನು ಮಾಡೇ ಮಾಡ್ತೀನಿ, ನೀವು ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಈ ಧನುರ್ಮಾಸದ ಮಂಗಳವಾರ ಮತ್ತು ಶುಕ್ರವಾರ ದಿನ ನಾವು ಈ ಗಂಟನ್ನ ಮಾಡಿ ನಾವು ಮನೆ ಬಾಗಿಲಿಗೆ ಕಟ್ಟೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಅನ್ನೋದು ಮತ್ತು ದಾರಿದ್ರ್ಯತೆ ಅನ್ನೋದು ಸಂಪೂರ್ಣವಾಗಿ ದೂರ ಆಗಿ ನಮ್ಮ ಮನೆಗೆ ದೈವಾನುದೇವತೆಗಳ ಒಂದು ಅನುಗ್ರಹ ನಮ್ಮ ಮನೆಗೆ ಸಿಗುತ್ತೆ. ನಮ್ಮ ಕುಟುಂಬದ ಮೇಲೆ ಒಂದು ದೈವಾನುದೇವತೆಗಳ ಅನುಗ್ರಹ ಸಿಕ್ಕಿ ನಾವು ಯಾವುದೇ ಕಿಚ್ಚೆ ಆಗಿರ್ಬೋದು, ಯಾವುದೇ ಕೆಲಸ ಕಾರ್ಯ ಆಗಿರ್ಬೋದು, ಕೌಟುಂಬಿಕವಾಗಿ, ವ್ಯವಹಾರಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ ಮನೆಯಲ್ಲಿ ಒಂದು ಸುಖ ಜೀವನನೇ ನಾವು ಕಾಣ್ಬೋದು ಮತ್ತು ಹಣ ಹಲವಾರು ಮೂಲೆಗಳಿಂದ ನಮ್ಮ ಮನೆಗೆ ಬಂದು ಸೇರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೆಲ್ಲ ಒಳ್ಳೆಯದಾಗುತ್ತೆ ಅಂದರೆ ಈ ಗಂಟನ್ನ ಕಟ್ಟೋದ್ರಿಂದ ಇಷ್ಟೆಲ್ಲ ಒಳ್ಳೆಯದಾಗುತ್ತೆ ಅಂತ ಅಂದಮೇಲೆ ಯಾಕೆ ಮಾಡಬಾರ್ದು ಹೇಳಿ? ಯಾಕೆಂದರೆ ಇದು ರಹಸ್ಯ ಶಾಸ್ತ್ರದ ಪರಿಹಾರ ಶಾಸ್ತ್ರದಲ್ಲಿ ಬಂದಿರೋದು. ರಹಸ್ಯ ಶಾಸ್ತ್ರದ ಪರಿಹಾರ ಶಾಸ್ತ್ರದಲ್ಲಿ ಬಂದಿರೋದನ್ನ ಮಾಡ್ಕೊಳ್ಳೋದ್ರಿಂದ ತುಂಬ ತುಂಬಾ ಒಳ್ಳೆಯದಾಗುತ್ತೆ ಅಂತಲೂ ನಾವು ಹೇಳ್ಬೋದು. ಹಾಗಾಗಿ ಇದನ್ನ ನಾನು ಒಬ್ಬರು ಪೂಜಾರಿ ಹತ್ರ ನಾನು ಇದನ್ನ ತಿಳ್ಕೊಂಡು ಬಂದು ನಾನು ಮಾಡಿದ್ದೀನಿ ಫ್ರೆಂಡ್ಸ್, ಮಾಡಿದ್ದೀನಿ. ನಾನು ಸಹ ಇದನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ಸಹ ಇದನ್ನೆಲ್ಲ ಮಾಡಿಕೊಂಡು ಲೈಫಲ್ಲಿ ನೀವು ಚೆನ್ನಾಗಿರಿ. ಯಾವ ಒಂದು ದಟ್ಟ ದರಿದ್ರತೆಗಳು, ಕಷ್ಟ ಕಾರ್ಪಣ್ಯಗಳು, ಯಾವುದೋ ಒಂದು ಸಮಸ್ಯೆನೂ ಇದ್ದರೂ ಸಂಪೂರ್ಣವಾಗಿ ಇದರಿಂದ ನಿರ್ಮೂಲನ ಆಗಿ ನಮಗೆ ಎಲ್ಲದರಲ್ಲೂ ನಮಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ಟಾಪಿಕ್ಕು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಯಾಕೆಂದರೆ ನಾವು ಜೀವನದಲ್ಲಿ ನಾವು ಒಬ್ಬರೇ ಬದುಕಿದ್ರೆ ಆಗಲ್ಲ, ನಮ್ಮಂತೆ ಇರುವಂತಹ ಎಲ್ಲರೂ ಚೆನ್ನಾಗಿರಲಿ ಅಲ್ವಾ? ಹಾಗಾಗಿ ಓಕೆ ಫ್ರೆಂಡ್ಸ್, ಮತ್ತೊಂದು ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆದಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.